ಈ ಮಗ ನನಗೆ ಹೊಡಿತಾನಲ್ಲ, ಬರಲ್ಲ ಮಗ. ಯಾರ್ದೋ ದುಡ್ಡು ಎಲ್ಲಬ್ಬರ ಜಾತ್ರೆ ಹಾಕೋದು, ಚಾಳ್ಸ್ ಹಾಕೋದು, ಒಟ್ಟು ಬಿಡೋದು ಅಷ್ಟೇ. ನಮ್ಮ ನಿಂಗಿ ಫಸ್ಟ್ ಕ್ಲಾಸ್ ಅಡುಗೆ ಮಾಡಿರ್ತಾಳೆ ಇವತ್ತು. ಇವತ್ತು ಚಂದಾಗಿ ಮೂರು ಕೈಲೆ ಬಾರಿಸಿ ಆರಾಮ್ ಫಸ್ಟ್ ಕ್ಲಾಸ್ ತಿಂದಾಗಿರಮ್ಮ. ಅಡ, ನೀ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ನಿಮ್ದರಡ ದೊಡ್ಡ ದೊಡ್ಡ ದುಡ್ಡು, ಅದೆಲ್ಲ ಸಣ್ಣ ಸಣ್ಣದು ಬರೋಣಪ್ಪ. ಬಾಯ್ ಬಾಯ್. ನಿಂಗಿ, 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 ನಿಂಗಿ. ಆ, ಬಂದ್ಲಡಿಗೆ. ಆ, ಧೂಮ್ ತನನ, ಧೂಮ್ ತನನ, ಧೂಮ್ ತನನ, ಧೂಮ್ ತನನ.
ಸಾಕು, ಸಾಕು, ಸಾಕು. ಶೆಟದ್ ಗಿಡದ ಹೋದಿ, ಹಿಂಗ್ಯಾಕದ?
ಚಪ್ಪಲ್ಲೇ ಬಿಟ್ಟು ಸತ್ತೋಗಿದೆ.
ಸಾಕ, ಸಾಕ, ಮುಚ್ಚಿನ ಬಾಯಿ. ಅಲ್ಲ, ಹೊರ ಹೋಗಿರ ಎಷ್ಟೊತ್ತಾತ, ಈಗ ಬರುದು?
ಯಾರು?
ನೀನ.
ಯಾವಾಗ ಹೋಗಿದ್ದೆ?
ಆಗ ಹೋಗಿ ಇವತ್ತು ಮುಂಜಾನೆನ.
ಏ, ನಾನು ಚಪ್ಪಲ್ ಅಲ್ಲೇ ಬಿಟ್ಟು ಬಂದಿದ್ದೆ, ಅದಕ್ಕೆ ಕೇಳಾಕತ್ತಿದ್ದೆ ಅದಕ್ಕೆ.
ಚಪ್ಪಲ್ ಅಲ್ಲಿ ಇಲ್ಲೇ ಅದಾವ ಚಪ್ಪಲ.
ಅದೇ ಇಲ್ಲೇ ಬಿಟ್ಟು ಚಪ್ಪಲ್ ಬಿಟ್ಟು ಹೊರಗೆ ಹೋಗಿನಿ.
ನಾಚಿಕೆ ಈಚ್ಕಾಕತ್ರಿ, ಎದಕ್ ಕುಡಿಯಾಕತ್ತಿ ಈ ಪಟ್ಟಿ? ಕುಡ್ದ್ಕಾರ ಹೊರಗ್ ಬರುವಾಗ ಯಾವಾರ ನೀನ್ ಎಲ್ಲ ಹೊಡೆದ್ಕಾರ ಕೈಕಾಲು ಮುರಿದಂದ್ರ ಆಮೇಲೆ ನನ್ ಗತಿ ಏನ?
ನನಗ?
ಹಾ.
ಯಾವ ಮಗ ಹೊಡಿತಾನ ಊರಾಗ ಬರ್ಲಿ, ಅವ್ನು ಹೇತ್ ಬಿಡ್ತಾವ್ರ ಮನೆಗೆ ಹೋಗಿ.
ಹೌದು, ಹೇಳೋದ್ ಬಿಟ್ರೆ ನಿಮ್ ಕೈಯಾಗ ಏನ್ ಕಿಶಾಕತ್ತಿ ಹೇಳು? ಹಿಂಗೆದಕ್ ಮಾಡಾಕತ್ತಿ? ಏನಾಗೈತಿ ನಿನಗ?
ಸಿಕ್ಸ್ ಪ್ಯಾಕ್ ಬಂದ ನನಗ, ಸಿಕ್ಸ್ ಪ್ಯಾಕ್.
ಜಿಮ್ ಮಾಡತ್ತೀನ ಶೂರ ನೀನ, ಸಿಕ್ಸ್ ಪ್ಯಾಕ್ ಬರಕ ನೆಟ್ಟಗ ನಿಂದ್ರಿ. ಹಿಂಗೆದಕ್ ಮಾಡಾಕತ್ತಿ ಅಂತ ಕೇಳತ ನೀನ್ ನಿನಗ.
ನೋಡ್ತೇನ?
ಎಲ್ಲ ನೋಡೇನಿ, ಬಾಳ ಕಿಸಿ ಬೇಡ.
ನೋಡ್ತಿ?
ರೀ, ನಿಂದ್ರಿ ಸುಮ್ಮ.
ಧೀಮ್ ತನ ನನ್ನ, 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 ಧೀಮ್
ರೀ, ಪದ ತೆಗೀರಿ, ತೆಗೀರಿ, ತೆಗೀರಿ. ಏನ್ರಿ? ಛೆ. ಫೋನ್ ಹಚ್ಚತ್ತಾಳ. ಹಲೋ, ಹೇಳ. ತಮ್ಮನ್ ಕಳ್ಸಿ? ಹೌದನಾ? ಹಾಂ, ಹಾಂ, ಆಯ್ತು, ಆಯ್ತು ತಗೋ. ಹಾಂ, ಆಯ್ತು, ಕರ್ಕೊಂಬರ್ತಾರಲ್ಲ ಅವ್ರು. ಏನು ಬಿಡವ್ವ, ನನ್ನ ಗಂಡ ಸಿಕ್ಕಾಪಟ್ಟೆ ಕುಡಿಯಾತ, ನನಗರ ಸಾಕು ಸಾಕಾಗಿ ಬಿಟ್ಟೈತಿ. ಎಟ್ಟಂತ ಹೇಳ ಊರ್ ಜಿಟ್ಟಿಗೆ. ಏ ಹೋಗವ್ವ, ನನಗರ ರೋಷ್ ಹೋಗ್ಬಿಟ್ಟೈತಿ. ಆ ಪಟ್ಟಿ ಮಾಡಕತ್ತಿದ್ದಾನ, ಹೇಳಾರ್ಗ ಕಿಮ್ಮತ್ತಿಲ್ಲವಾ? ಆಯ್ತು ತಗೋ, ಮೊದಲು ಅವ್ನು ಕರ್ಕೊಂಬರ್ತೀನಿ ತಡಿ. ಇಲ್ಲ. ಏನ್ರಿ? ನಮ್ಮ ತಮ್ಮ ಬರತ್ತಾನಂತ್ರಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್.
ಭಾಳ ದಾಳಿ ಮಾಡತ್ತೀನ, ಹಿಂಗ್ಯಾಕೆ ಮಾಡಕತ್ತಿ? ಸ್ವಲ್ಪ ತಿಳಿತಲ್ಲ ನಿಂಗೆ?
ಅಯ್ಯೋ ಶಿವನ, ಅರರರರರರರರ. ನಾವಲ್ಲಪ್ಪ, ಏನ್ರಿ ಇದ್ ನಿಮ್ಮ ಅವತಾರ?
ಅಲ್ಲಿ ಆಜು ಬಾಜು ಮಂದಿ ಒದ್ರಾಡಲ್ಲನ?
ನಾನ?
ಏನು ಹೆಂಗೆ ಒದ್ರಾಡದ? ಅದು ಕಿವ್ಯಾಗ ಕಿವ್ಯಾಗ ಊಟ ಬಡ್ದ ನಾ ಅಂತ ಅಲ್ಲಿ ತಪಸ್ ಮಾಡತ್ತಿದ್ದೆ ನಾನು, ಒಳಗೆ ಕೂತು ಪೂಜೆ ಮಾಡತ್ತಿ, ನೀ ಮೂರು ಹೊತ್ತು ಒದ್ರು ಒದ್ರು ಮಾಡ್ತಿಪ್ಪ.
ನಾ ಒದ್ರಾಡ ನಾ ಒದ್ರಾಡತ್ತೀನಿ?
ಹಾಂ, ಮತ್ತು ನೀನೇ ಮತ್ತೆ ಯಾರು ಒದ್ರಾಡ್ತಾರನ ಅಲ್ಲಿ? ಏ ನೀನು
ತಗೋರಿ, ಚಪ್ಪಲ್ ತಗೊಂಡ್ ನನಗ ಹೊಡೆದ್ ಬಿಡ್ರಿ ನೋಡೋಣ ತಾಯಿ.
ಸೋಮವಾರ ಹೊತ್ತು ಮುಟ್ಟಲ್ಲ ನಾ.
ಚಪ್ಪಲಿನೂ ಮುಟ್ಟಲ್ಲನ?
ಏನ ತಲೆ ಕಟ್ಟದ ಪಾಯಸ ಮಾಡ್ಬಾ ಅಲ್ಲಿ, ಪಾಯಸ ಪೂಜೆ ಮಾಡ, ನಾವು ಹೂವು ಬರ್ತೀನಿ, ಹೋಗು.
ಆತ್ರಿ, ಮಾಡಂದ್ರ ಒಮ್ಮೆ ಮೇಲೆ ನನ್ನ ಮೈಯಾಗ ಪರಮೇಶ್ವರ್ ಬಂದ ಹೆಂಗ?
ಹೋಗು ಹೋಗು, ಪಾಯಸ ಮಾಡು, ಹೋಗು, ಪಾಯಸ ಮಾಡು.
ಪಾಯಸ ಮಾಡ್ತೀನಿ, ಕೇಳಿಸ್ಕೊರಿ ಇಲ್ಲಿ. ರೀ ಕೇಳು.
ಸೊಕೋಸೋ ಸೊಕೋಸ ಕಿವ್ಯಾಗ ಗುಟ ಬಡ್ದಾಕದ. ಸ್ಲೋ ಮಾತಾಡ ಸ್ವಲ್ಪ, ಎಷ್ಟು ಕಿರಿಕಿರಿ ಅಪ್ಪ ನೋಡಿಲಿ ಕಿವ್ಯಾಗ ರಕ್ತ.
ಪತಿದೇವ್ರ ಹಾಗಳೆ ಇಡೀ ಪಾತಾಳ ಲೋಕನ ಕುಸುದ್ ಹೋಗ್ಬೇಕ್ ಹಂಗ ಹಂಗ ಹಾರಾಡಕತ್ತಿದ್ರ. ಅಯ್ಯ ಅಯ್ಯ ಅಯ್ಯ.
ಏ ಏಯ್, ಮಂದಿ ಬಂದು ಆಜು ಬಾಜು ನೋಡ್ತಾರೆ, ಹಿಂಗ್ಯಾಕೆ ಮಾಡ್ತಿ? ತಲೆ ಕಟ್ಟಿ.
ನೀವ್ ಮಾಡತ್ತಿದ್ರಲ್ರಿ, ನೀವ್ ಮಾಡುವಾಗ
ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ ಒಳಗು ನಾನು ಕಂಡ ಲೋಕವೆಲ್ಲ.
ಮುದ್ದಿನ ಗುಂಡ. ಏನಪ್ಪಾ ಅಂತಂದ್ರ ಈಗ ನಮ್ಮ ತಮ್ಮ ಊರಿಂದ ಬರಾಕತ್ತ, ಅವನು ನೀವು ಹೋಗ್ಯಾರ ಕರ್ಕೊಂಬರ್ಬೇಕ್ರಿ.
ನಾ ಕರ್ಕೊಂಬರಲ್ಲ ಅವನು.
ಮತ್ತೆ ಯಾರು ಕರ್ಕೊಂಬರ್ತಾರೆ?
ಆಯ್ತು, ನಾನೇ ಹೋಗ್ತೀನಂತ, ಪಾಯಸ ಮಾಡಿ ಬರ್ತೀನಿ.
ಹಾ, ಹೂವ ಹರ್ಕೊಂಬರ್ರಿ, ಮತ್ತ ಕುಡ್ದು ಬರ್ಬೇಡ್ರಿ.
ಹಂಗೆ ಬರ, ಹೂ ಹರ್ಕೊಂಡ್ ಬರ್ತೀನಿ.
ನಿಮ್ ಕೈ ಮುಗಿತೀನಿ, ಬೇಕಾದ್ರೆ ನಿಮ್ ಕಾಲು ಬೀಳ್ತೀನಿ.
ಏ ನಾ ಯಾಕೆ ಕುಡಿ ಲೋಪ, ಹೋಗಿ ಹೋಗಿ ಒಳಗು.
ನಮ್ಮ ತಮ್ಮಗ್ ಗೊತ್ತಾತಂದ್ರ ಮತ್ತ ನಿಮ್ನ ಹಾರ್ಯಾಡ್ ತೂರ್ಯಾಡ್ ಕಡ್ಯಾಕ್ ನಿಂದಿರ್ತಾನ್ರಿ. ಆಮೇಲೆ ಒಟ್ಟು ಕುಡಿಬೇಡ್ರಿ, ನಿಮ್ ಕಾಲಿಗೆ ಬೀಳ್ತೀನಿ.
ಮುಟ್ಬೇಡ ಮುಟ್ಬೇಡ.
ಗಂಡನ ಕಾಲು ಬಿದ್ರಿ ಏನಾಗಲ್ಲ ರೀ, ನಡೀತೈತಿ. ಒಟ್ಟು ನೀವು ಹೊರಗೆ ಹೋಗಿ ಕುಡಿದು ಬರಾಕ್ ಹೋಗ್ಬೇಡ್ರಿ.
ಆಯ್ತಾಯ್ತು, ಒಳಗು.
ರೀ ಚಪ್ಪಲ್ ಹಾಕೊಂಡ್ ಹೋಗ್ರಿ,
ಕರೆಕ್ಟ್ ಹೇಳಿದೆ.
ಕುಡ್ದು ಬರಾಕ್ ಹೋಗ್ಬೇಡ್ರಿ
ಆಯ್ತಾಯ್ತು
ಪ್ಲೀಸ್ ರೀ.
ಆಯ್ತಾಯ್ತು.
ಹಂಗಾರಿ ಬರುವಾಗ ನಮ್ಮ ತಮ್ಮಾಗ ಅಡ್ಗೆ ಐತಿ ಮಾಡೋಣ್ರಿ, ಚಲೋದು ಏನಾರ ಸ್ವಲ್ಪ.
ಸೋಮವಾರ ತೆನೋ ಅಡುಗೆ ಮಾಡಲ್ಲ ನಾವು ಮನ್ಯಾಗ. ಹೋಗೋಗಿ ಒಳಗೋಗು.
ಜಲ್ದಿ ಬರ್ರಿ ಮತ್ತ. ಯಪ್ಪ ದೇವ್ರ, ನನ್ನ ಗಂಡ ಕೂಡಿದ ನಮ್ಮ ತಮ್ಮನ ಕರ್ಕೊಂಬರ್ರಪ್ಪ, ನನಗಟ್ಟೆ ಸಾಕು. ಎಂತ ಕುಡು ಕಂಟೆ ಗಿಡ್ಡ ಬಿದ್ದಾನ.
ನನಗೂ ಒಬ್ಬ ತಂದೆ ಇರುವ, ಕಾಣಲಿಕ್ಕೆ ಬಂದೇ ಬರುವ.
ನೀವಿನ್ನ ಹೋಗಿಲ್ರಿ? ಏನ ರೊಕ್ಕ ಬೇಕಾ?
ಹಾಂ,
ಆದ್ರೆ ನೀವು ಕುಡಿದು ಬರ್ಬಾರ್ದು ನೋಡ್ರಿ.
ಏ ಕೆಟ್ಟ ಪದ ಮಾತಾಡು ಓ ಮಾರ, ನೀವು ಒಟ್ಟು ಹೊಲಸು ಮಾತಾಡ್ಬೇಡ ಅವತ್ತ. ಸೋಮವಾರ ಇವತ್ತಂತವಲ್ಲ ಮಾತಾಡ್ಬೇಡ ಅವತ್ತ.
ಏನೋಪ್ಪ ರೀ, ನೀವು ಒಮ್ಮೆ ಇದ್ದಂಗ ಇನ್ನೊಮ್ಮೆ ಇರಂಗಿಲ್ಲ. ಅದೇನಂತಾರ, ದಸಕ್ನ ಪಾರ್ಟಿನ ಚೇಂಜ್ ಮಾಡಿಬಿಡ್ತಾರ ನಂಗೆ. ನೀ
ಪಟ್ಟನ್ ಕೂಡ ನಿಮ್ಮ ತಮ್ಮ ನಿಂತಿರ್ತಾನೆ, ಹೋಗ್ಬೇಕು ಪಟ್ಟನ್ ಕೂಡ.
ಅಯ್ಯೋ ಹೌದಲ್ಲ,
ಯಪ್ಪ ಭಾಳ ಅದಾವ, ಭಾಳ ಕೊಡಂಗೆ ಕಾಣ್ತ.
ತೋರಿ.
400?
ಹಾಂ ಸಾಕಲ್ರಿ, ಜಾಸ್ತಿ ಅದೇನ್ರಿ? 200 ಕೊಡ್ರಿ ವಾಪಸ್
ಏ ಇಲ್ಲಿ ತೋ ಇಲ್ಲಿ ತೋ ಇಲ್ಲಿ ತೋ. ಆಯ್ತು ಆಯ್ತು, ಒಳಗೆ ಹೋಗಿ ಬಲ ಹಾಕು.
ರೀ. ಕುಡಿದು ಬರಬೇಡ್ರಿ ರೀ.
ಆಯ್ತು ಆಯ್ತು ಆಯ್ತು
ನಮ್ಮ ತಮ್ಮಾಗ ಕೇಕ ಗೀಕ ಏನ್ರ ತಿನ್ನಿಸ್ಕೊಂಬರ್ರಿ. ಹಂಗೆ ನನಗೊಂದು 2 ಎಗ್ ಪಾರ್ಸಲ್ ತೊಗೊಂಬಂದ್ಬಿಡ್ರಿ ರೀ.
ಆಯ್ತು ಆಯ್ತು
ಜಲ್ದಿ ಬರ್ರಿ
ಆಯ್ತು ಆಯ್ತು ಆಯ್ತು
ರೀ.
ಆಯ್ತು ಆಯ್ತು.
ಆ ಹಡಿಸಿ ಮಗ ಇವತ್ತು ಸಿಗುವಪ್ಪ, ಕಾಲನ್ ಚಪ್ಪಲ್ ತೊಗೊಂಡು ಹೊಡಿತೇನೆ ಅವಂಗ. ಇವತ್ತು ಕರ್ದ ಕಾಸು ಹಡಗ್ನ್ಯಾಗ ತುಂಬ್ಕೊಂಡು ಹೋಕ್ಕಿನಿ ಇವತ್ತು. ಬರ್ದಿವ. ಏ ಅಣ್ಣ, ಏ ಅಣ್ಣ, ಏ ಅಣ್ಣ,
ಏ ಕಿಸಬಾಯನ ಎದಕ್ಕೆ ಹೋದ್ರಾತಿಯೋ ಬಾಗಲ ನಿಂತ್ಕೊಂಡ?
ಏ ನಿಮ್ಮ ಅಣ್ಣಾರ್ ಕರ್ರಿಯಪ್ಪ.
ನಿನ್ನ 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 ಬರಬಾರ್ದು ಬರ್ಲಿ, ನಿನ್ನ ಬಾಯ ಕಡುಬು ತುಂಬಲಿ.
ಯಾಕ್ರಿ?
ಹೆಂಗ ಅಣ್ಣ ಅಂತಿ? ಅವ ನನ್ನ ತಾಳಿ ಕಟ್ಟಿದ ಗಂಡ, ನನ್ನ ಪತಿದೇವ್ರ,
ಹೌದ್ರಿ?
ನನಗೆ ಜೀವನ ಕೊಟ್ಟವದಾನವ.
ಆಯ್ತು ತೋರಿ, ಕರ್ರಿ ನಿಮ್ಮ ಗಂಡರಿಗೆ.
ಎದಕ್ ಗಂಡರಿಗೆಲ್ಲ ಗಂಡಗ.
ಏ ಕರ್ರಿಪ್ಪ ಅವಂಗ.
ಯಾವ್ರವ್ ನೀನ?
ನಂದು ಕರ್ನಾಟಕ ರೀ.
ಜಿಲ್ಲಾ?
ನಂದು ರೀ ಭಾರತ್ ರೀ.
ಹಾ, ತಾಲೂಕು ಯಾವ್ದಪ್ಪ?
ತಾಲೂಕಾ ರೀ?
ಹಾ
ಇದ್ರಿ ಈಚೆ ಕಡೆ ಬಾಜು ಐತಲ್ರಿಪ್ಪ, ಮಹಾರಾಷ್ಟ್ರ ರೀ.
ಹೌದಾ?
ಹಾಂ ರೀ.
ನಿಮ್ಮ ಅವ್ವ ಅಪ್ಪ ಆಕಾಶ ಮುಗಲ ಮಾಡ ಚಿಕ್ಕೇನ?
ಹೌದ್ರಿ, ಹೆಂಗೆ ಗುರ್ತಾಡಿದ್ರಿ ನೀವು?
ಅಯ್ಯೋ ನನ್ನ ತಮ್ಮ, ನಿನ್ನ ಹೊಟ್ಟಿ ನೋಡ್ರೆ ನನಗೆಲ್ಲ ಗೊತ್ತಾಗ್ಬರ್ತೈತಿ.
ಹಾಂ ರೀ. ಹೌದ್ರಿ, ಹಿಂಗ ಅಂತಾರ್ರಿ ಎಲ್ಲಾರು ರೀ. ನಾನು ಹೊಟ್ಟಿ ನೋಡ್ರಿ ಗುರ್ತಾಡಿತಾರ್ರಿ.
ಹೌದಾ? ಬೆಳಿಗ್ಗೆ ಏನು ತಿಂದ್ಯಪ್ಪ?
ನಾನು ರೀ ಇಡ್ಲಿ ರೀ.
ಹಾ, ಇಡ್ಲಿ ಎಷ್ಟು ತಿಂದ್ಯಾ?
ಹಾಂ ರೀ.
ಒಂದು ಎರಡು?
ಒಂದಲ್ರಿ ಎರಡಲ್ರಿಪ್ಪ, 70 ಇಡ್ಲಿ ತಿಂತೇನ್ರಿ ನಾ.
ಅಯ್ಯೋ ಹೋಗ್ಲಿ ಬಿಡಪ್ಪ.
ಹಾಂ ರೀ. ಹಾಂ ರೀ.
ನಮ್ಮ ಮನೆ ಮುಂದೆ ಬಂದು ಎದಕ್ಕೆ ಹೊಯ್ಕೊಳತಿ ಅದನ್ನ ಹೇಳಿ ನನಗೆ.
ನಿಮ್ಮ ಗಂಡನ ಕರಿ ಫಸ್ಟ್.
ಎದಕ್ಕೆ ಕರಿಬೇಕು ಅವಾಗ?
ನಾನು 70 ರೂಪಾಯಿ ಇಸ್ಕೊಂಡನ್ರಿ ಹಡಿಸಿ ಮಗ.
70 ಇಡ್ಲಿ ತಿಂದು 70 ಏನು ತಮ್ಮ, 70 ರೂಪಾಯಿ ಇಸ್ಕೊಂಡಾನ?
ಹಾಂ, ದಾರು ಕುಡಿಯಾಕ ಇಸ್ಕೊಂಡನ್ರಿ, ನಾನು ಬಡ್ದ ಕಾಸು ಇಸ್ಕೊಂಡನ್ರಿ.
ಯಾವಾಗ?
ಆಗಲೇ ಬೆಳಿಗ್ಗೆ ಅಲ್ಲಿ ನಿಂತೇನ್ರಿಪ್ಪ, ಎನಿಸ್ಕೊಂತ ನಿಂತೇನ್, ಕಸ್ಕೊಂಡವನು ಬಡ್ದ ಕಾಸು ಓಡೋಗ್ಯಾನ್ರಿ.
ಕರೆ ಹೇಳ್ತಿಲ್ಲ ನೀನು?
ಕರ್ನ ರೀಪ, ನಾ ಯಾಕೆ ಸುಳ್ಳು ಹೇಳ್ರಿ?
ಹೌದಾ?
ಹಾಂ ರೀ.
ಅವರು ಮನ್ಯಾಗಿಲ್ಲಪ್ಪ, ಹೊರ ಹೋಗಿದಾರ.
ಎಲ್ಲಿ ಹೋಗ್ಯಾನ ಹಡಿಸಿ ಮಗ?
ಏ ನೆಟ್ಕ ಮಾತಾಡೋ ನೀನು, ನನ್ನ ಗಂಡ ನೆಟ್ಕತ್ರ ಮಾತಾಡೋದು ನೋಡಿ ನೀನು ಸದಿಗೆ ಬರ್ತಾ ನೆಟ್ಕ.
ಮತ್ತು ನನ್ನ ರೊಕ್ಕ ಇಸ್ಕೊಡ್ರಿ.
ಕೇಳು, ನಾವು ಮನೆಗೆ ಬರ್ಲಿ ಕೇಳಾಕತ್ತೀನಿ, ನೀ ನಡಿ ಮನೆಗೆ.
ನಮ್ಮ ಅವ್ವ ಕಾಲ್ ಮುರ್ಕೊಂಡ್ ಹೊಡ್ಯಾತಾರ್ರಿಪ್ಪ, ರೊಕ್ಕ ಇಸ್ಕೊಂಬರ್ವಾಗ ಅನ್ನತ್ತ.
ಸಂಜೆಗೆ ಬರುತ್ತೆ ಹೋಗಿ.
ಆಗುಲ್ರಿಪ್ಪ.
ಏ, ನಾನು ಹೊಡಿತೇನ?
ಆಗಲ್ರಿ, ನಿಮ್ಗೆ ಯಾಕೆ ಕೊಡಿಲ್ರಿ ನಾ?
ನೋಡಪ್ಪ, ನನ್ನ ಗಂಡ ಮನ್ಯಾಗಿಲ್ಲ, ಹೊರಗೆ ಹೋಗಿದಾನ. ಅದೇ ನಮ್ಮ ತಮ್ಮ ಬರಾಕತ್ತಾನಂತ, ಅವ್ನು ಕರ್ಕೊಂಬರಕ್ ಹೋಗ್ಯಾನ.
ಹಾಂ ರೀ. ಹಾಂ, ಅವ ಏನಾರು ಮಾಡ್ಕೊಲ್ರಿ, ನಾ ಚಪ್ಪಲ್ ಐತೇನಲ್ರಿ.
ಓ ಅಣ್ಣ, ಇಲ್ಲಿ ನೋಡಪ್ಪಿ ತಮ್ಮ, ಈಗ ಕೇಳ, ಚಪ್ಪಲ್ ಗಿಪ್ಪಲ್ ಒಯ್ಬೇಡಪ್ಪ, ಅವು ಇರು ಒಂದ ಜೋಡಿ ಇಟ್ಬಿಡ.
ಹಾಂ. ಏ ಇಲ್ರಿ, ಒಯ್ತೇನ್ರಿ ನಾ.
ನನ್ನ ಗಂಡು ನನ್ನ ಕೊಡಪ್ಪ.
ಆಗಲ್ರಿಪ್ಪ, ಮತ್ತು ಪೆನ್ಷನ್ ಇಲ್ರಿ ನನಗೆ.
ಪೇನ್ಸಿಯನ್ಸ್ ಅನ್ನದ ಪೇಷನ್ಸ್ ತಮ್ಮ, ಚಂದಾಗಿ ಮಾತಾಡಕ್ ಬಂದ್ರ ಮಾತಾಡಕ್ ಕಲಿ. ನಾನು 12ನೇ ಸಾಲಿಗೆ ಹೋಗಿದ್ದೆ, 12ನೇ ಇಂಗ್ಲೀಷ್ ಪೇಪರ್ನಾಗ ಫೇಲ್ ಆಗೇನಿ.
ಹಾಂ ರೀ.
ಉಳ್ದಿದ್ದು ಎಲ್ಲದ್ರಾಗೂ ಪಾಸ್ ಆಗೇನಿ.
ಹೌದ್ರಾ?
ನಾನು ದೊಡ್ಡ ಶಾನಿನ ಅದನ್ ತಮ್ಮ.
ಇಂಗ್ಲೀಷ್ ಬರಲ್ಲ ಅಂತ ನಿಮಗೆ ಮಾಡಿದ್ದಾರೆ ರೀ ಅದಕ್ಕೆ.
ಹೌದು, ನಾನು ಎಲ್ಲ ಕಲ್ತೀನಲ್ಲ, 10ನೇ ಸಾಲಿ ಮುಗ್ದೈತೆ ನಂದು.
ನಾವು ಐತೆ ನೋಡ್ರಿ.
ಚಪ್ಪಲ್ ಇಟ್ಟು ಹೋಗಪ್ಪ.
ಏ ಆಗಲ್ರಿಪ್ಪ, ಮತ್ತೆ ಇಲ್ಲ ರೊಕ್ಕ ಕೊಡ್ರಿ ನನಗೆ.
ರೊಕ್ಕ?
ಹಾಂ ರೀ.
ಅವ್ ಬರ್ಲಿ, ನಾವು ಬಂದ್ಮೇಲೆ ಕೇಳ್ತೀನಿ, ಚಪ್ಪಲ್ ಇಟ್ಟು ಹೋಗು.
ಆಗಲ್ರಿ.
ಇಟ್ಟು ಹೋಗೋ ಮರೇ.
ನೆಕ್ಸ್ಟ್ ಬಂದಾಗ ಕೊಡ್ಬೇಕು ನೋಡ್ರಿ. ಈ ಸದ್ಯ ಬರ್ತೀನಿ ನಾ ಇನ್ನೊಂದು ತಾಸು ಮೇಲೆ.
ಹೋಗ್ ಹೋಗು.
ನೋಡ್ರಿ ಬಕ್ರ, ಮತ್ತು ಹಡಿಸಿ ಮಗ ಅವ್ ಸಿಗ್ಬೇಕು ಇವನ.
ಏನ್ ಕಿಸಿತಿ ಬಂದ ನಿಧರ್ಸಿ ಮ್ಯಾಗ ಸಿಗ್ಬೇಕಂತ ಬಂದ ಚಪ್ಪಲ್.
ಹಾಂ, ಮಸ್ತ್ ಆಯ್ತು ನೋಡಿ ಈಗ. ಶಿವ.
ಥೂ, ಇವ್ನವನ ಬಂದು ಯಾವ ಹೊತ್ತಾತು. ಈ ದಾರಿಲಿ ಒಂದು ಗಾಡಿ ಅಡ್ಡಾಡೋಲ್ದು. ಅದ್ರಾಗ ನಮ್ಮ ಮಾವ ಕೆಟ್ಟ ಕುಡ್ ಕಡಿಸಿ ಮಗ, ಅವನತಿ ಗಾಡಿ ಒಂದು ಸೈಕಲ್ ಇಲ್ಲ. ಮಂದಿ ಮಾವಗಳ ಕಡೆ ಹೆಲಿಕಾಪ್ಟರ್ ಇಟ್ಟಿರ್ತಾರ. ಅದು ನಮ್ಮ ಅಕ್ಕ ನಮ್ಮ ಊರಾಗ ಬಂದಿದ್ದಕ್ಕೆಲ್ಲ. ನಮ್ಮ ಅವ್ರೇನು 4 ದಿನಕ್ಕೊಮ್ಮೆ ಉಪ್ಪಿನಕಾಯಿ ಕೊಟ್ಟು ಬಾಯಪ್ಪ, ರೊಟ್ಟಿ ಕೊಟ್ಟು ಬಾಯಪ್ಪ, ಅಕ್ಕಿ ಕೊಟ್ಟು ಬಾಯಪ್ಪ ಅಂತ ನನ್ನ ಕಳಿಸ್ತಾಳ. ಈ ಊರಾಗ ಒಬ್ರು ಹಡಿಸಿ ಮಕ್ಕಳು ಇಲ್ಲಿ ಅಡ್ಡಾಡೋರ್ ಗತಿ ಇಲ್ಲ. ನಮ್ಮ ಮಾವರ ನಮ್ಮ ಅಕ್ಕರ ಕಳಿಸ್ಯಾಳೋ ಇಲ್ಲೋ ನಮ್ಮ ಅವನ. ಬರ್ಲಿವ, ನಾನು ನೋಡ್ತೀನಿ, ಯಾವಾಗಾರ ಬರ್ತಾನ ನೋಡ್ತೀನಿ. ನಾ ಒಳೆ ಕೊಟ್ಟೆವ್ ನಮ್ಮ ಅಕ್ಕನ. ಇವಂಗ ಹೇಳಿ ನಾನು ಒಂದು ಗಾಡಿ ಕೊಡಿಸ್ತೀನಿ, ಲೋನ್ ನಾನು ಕೊಡಿಸ್ತೀನಿ ಕರೆ, ಇವಂಗ ಒಂದು ಗಾಡಿ ಕೊಡಿಸ್ತೀನಿ ಮೊದಲು. ಹಿಂಗೆ ನಮಗೆ ಕುಂತು ಕಾಯೋದು ಆಗೋದಿಲ್ಲ. ಒಳೆ ಕೊಟ್ಟೆವಪ್ಪ ನಮ್ಮ ಅಕ್ಕನಿ ಕೂಡ ಕಡಿಸಿ ಮಗ. ಏನು ಗಾಡಿ ಮ್ಯಾಗ ಬರ್ತಾನೋ, ಏನು ಕುಡ್ದಿಸದ ನಡ್ಕೋತ ಬರ್ತಾನೋ, ಎಲ್ಲಿದಾನೋ ಒಂದು ತಿಳಿಯಲ್ಲ. ನಮ್ಮ ಅಕ್ಕರ ನಾ ಊರಾಗಿದ್ದಾಗ ಫೋನ್ ಹಚ್ಚೀನಿ ಕಳ್ಸವನು ಅಂತೇಳಿ. ಊರಾಗಿದ್ದಾಗ ಹಚ್ಚಿದ್ರು ಇನ್ನ ನಾ ಬಂದಿಂದ ಒಂದು ತಾಸು ಆತ್ ನಾ ಬಂದ, ಇನ್ನ ಎಲ್ಲಿ ಕಾಣವಲ್ಲ ನಮ್ಮ ಮಾವ.